ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಲೌಸ್ ಕಟಿಂಗ್ ಮಾಡಿದೀವಿ. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ನಮ್ಗೆ ಇದ್ರದ್ದೇ ವಿಡಿಯೋನ. ಇವತ್ತು ನಾನು ನಿಮಗೆ ಕಂಪ್ಲೀಟ್ ಆಗಿ ಈ blouse stitching ವಿಡಿಯೋನ ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಮೊದಲಿಗೆ ನೋಡಿ, ನಾವು ಫ್ರಂಟ್ ಪಾರ್ಟ್ ಅಲ್ಲಿ ನೆಕ್ ಶೇಪ್ ಅನ್ನ ಪರ್ಫೆಕ್ಟ್ ಆಗಿ ರೌಂಡ್ ಶೇಪ್ ಅನ್ನ ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನ ನೋಡೋಣ. ನೋಡಿ, ಯಾವುದೇ ಹೆಮ್ಮಿಂಗ್ ಪಟ್ಟಿ ಇಲ್ದೇನೆ ನಿಮ್ಗೆ ತುಂಬಾ ಸುಲಭವಾಗಿ ಯಾವ ರೀತಿ ನೆಕ್ ಅನ್ನ ರೆಡಿ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ನಾನು ನಿಮ್ಗೆ. ಇದಕ್ಕೆ ಪೈಪಿಂಗ್ ಮಾಡ್ತಾ ಇಲ್ಲ ನೋಡಿ, ತುಂಬಾ ಸಿಂಪಲ್ ಆಗಿ. ಬೇಕಾದ್ರೆ ನೀವು ಕ್ಯಾನ್ವಾಸ್ ಅನ್ನ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಲೈನಿಂಗ್ ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ಕ್ಯಾನ್ವಾಸ್ ಕೂಡ ಇದೆ, ಆದ್ರೆ ನಾನು ಇವತ್ತು ಲೈನಿಂಗ್ ಅಲ್ಲಿ ನಿಮ್ಗೆ ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್ ಯಾವ ರೀತಿ ಬರ್ಬೇಕು ಅಂತ ತೋರಿಸ್ತೀನಿ. ಬೇಕಿದ್ರೆ ಸ್ನೇಹಿತರೆ ನೀವು ಕ್ಯಾನ್ವಾಸ್ ಕೂಡ ಯೂಸ್ ಮಾಡ್ಬೋದು. ನಾನು ವಿತೌಟ್ ಕ್ಯಾನ್ವಾಸ್ ಅನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಲೈನಿಂಗ್ ಅನ್ನ ನಾನು ಆಸ್ it is ನಾವು ನೆಕ್ ಏನ್ ಡ್ರಾಪ್ ಮಾಡಿದೀವಿ ಆ ರೀತಿ ಕಟ್ ಮಾಡ್ಕೊಳ್ಳಿ ರೌಂಡ್ ಶೇಪ್ ಆಗಿ. ನೋಡಿ, ಈ ತರ ನೀವು ಕರೆಕ್ಟ್ ಆಗಿ ನೆಕ್ ಶೇಪ್ ಅನ್ನ ಇಟ್ಟು ಕಟ್ ಮಾಡ್ಕೊಂಡ್ಬಿಡಿ. ನೋಡಿ, ಇವಾಗ ಪಟ್ಟಿನ ನಾನು ಸುಮಾರು 1.5 ಇಂಚಿನಷ್ಟು ಅಗಲ ರೌಂಡ್ ಶೇಪ್ ಅಲ್ಲಿ ನಾವು ಯಾವ ರೀತಿ ನಾವು ನೆಕ್ ಅನ್ನ ಕಟ್ ಮಾಡ್ಕೊಂಡಿದೀವೋ ಅದೇ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕಾದ್ರೆ ಕ್ಯಾನ್ವಾಸ್ ಅನ್ನ ಕೂಡ ಅಟ್ಯಾಚ್ ಮಾಡಬಹುದು, ಏನು ತೊಂದರೆ ಇಲ್ಲ. ನಾನು ಡೈರೆಕ್ಟ್ ಆಗಿ ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನೋಡಿ, ಮೊದಲಿಗೆ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನಮಗೆ ಹೆಮ್ಮಿಂಗ್ ಮಾಡೋದು ಇಲ್ಲಿ ಕಡಿಮೆ ಆಗುತ್ತೆ ಈ ರೀತಿ ನಾವು ಮಾಡೋದ್ರಿಂದ. ನೋಡಿ, ಮೊದಲಿಗೆ ನಾವು ನೆಕ್ ಲೈನ್ಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಇದನ್ನ ತುಂಬಾ ಜಾಸ್ತಿ ಬಿಟ್ಕೋಬಾರ್ದು, ಯಾಕಂದ್ರೆ ನಾವು ಟರ್ನ್ ಮಾಡಿದಾಗ ಜಾಸ್ತಿ ಬಿಟ್ಕೊಂಡ್ವಿ ಅಂದ್ರೆ ಅದು ನಮಗೆ ಸ್ಟಿಚ್ ಕಾಣುತ್ತೆ. ಹಾಗಾಗಿ ನೀವು ಎಂಡಿಗೆ ಸ್ಟಿಚ್ ಅನ್ನ ಬಿಟ್ಕೊಳ್ಳಿ, ಒಂದು ನೂಲಿನಷ್ಟು ಮಾತ್ರ ನೀವು ಸ್ಟಿಚ್ ಅನ್ನ ಬಿಟ್ಕೋಬೇಕಾಗುತ್ತೆ. ನೋಡಿ, ಇದನ್ನು ಕೂಡ ಅಷ್ಟೇ ಸೇಮ್ ನಾವು ಅಪೋಸಿಟ್ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಹಂಗಾದ್ರೆ ನಮಗೆ ರೈಟ್ ಲೆಫ್ಟ್ ಕರೆಕ್ಟ್ ಆಗಿ ಬರುತ್ತೆ. ಇಲ್ಲಾಂದ್ರೆ ನೀವು ಎರಡಕ್ಕೂ ಕೂಡ ಮಾರ್ಕ್ ಮಾಡ್ಕೊಂಡ್ರೆ ನಿಮ್ಗೆ ಕರೆಕ್ಟ್ ಆಗಿ ತೋರಿಸುತ್ತೆ. ನೋಡಿ, ಇದನ್ನ ನಾನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಫೋಲ್ಡ್ ಮಾಡ್ಲಿದ್ದಂಗೂ ಕೂಡ ಇದನ್ನ ಈ ಪೀಸ್ ಅನ್ನ ನೀವು ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ ಒಳಗಡೆ ಬರಂಗೆ ನಾವು ಸ್ಟಿಚ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ನಾನು ಇದನ್ನ ಯಾಕಂದ್ರೆ ನೋಡಿ, ಅದು ಗುಂಜ್ ಕಿತ್ತು ಬಿಡುತ್ತೆ. ನಾವೇನಾದ್ರೂ ಬಟ್ಟೆ ಯೂಸ್ ಮಾಡಿ ಅವ್ರು ಸೆಳಿತಾರಲ್ಲ, ಅವಾಗೆಲ್ಲ ಬಟ್ಟೆ ಒಗೆದಾಗ ಅದು ಗುಂಜ್ ಕೀಳುತ್ತೆ. ಹಾಗಾಗಿ ನಾನು ಈ ತರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಇಲ್ಲ ಅಂದ್ರೆ ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ ಸೆಂಟರ್ ಅಲ್ಲಿ ಇದನ್ನ ನೀವು ಬರಂಗೆ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಹಂಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಬಹುದು. ನಾನು ಇದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ನಮಗೆ ಹೆಮ್ಮಿಂಗ್ ಮಾಡೋ ಅವಶ್ಯಕತೆನೇ ಬರಲ್ಲ, ತುಂಬಾ ಫಿನಿಶಿಂಗ್ ಆಗಿ ಬರುತ್ತೆ. ನೋಡಿ, ವಿತೌಟ್ ಕ್ಯಾನ್ವಾಸ್ ಯೂಸ್ ಅಲ್ಲಿ ಇಲ್ದೇನೆ ನಾವು ಮಾಡ್ಬೋದು. ನೋಡಿ, ಇವಾಗ ನಾನು ಆ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಫ್ರಂಟ್ ಪಾರ್ಟಿಯನ್ನು ನಾವು ಮೇನ್ ಫ್ಯಾಬ್ರಿಕ್ ಅನ್ನು ಕಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಕೂಡ ನೋಡಿ ಉಲ್ಟಾ ಸೀದಾ ನಾವು ಮಾರ್ಕ್ ಮಾಡ್ಕೊಂಡಿರ್ಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಪಟ್ಟಿ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ನೋಡಿ, ಒಳಗಡೆಯಿಂದ ಲೈನಿಂಗ್ ಮೇಲ್ಗಡೆಯಿಂದ ನಾನು ಸ್ಟಿಚ್ ಬಿಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಮೇನ್ ಬಂದು ನಾವು ಲೈನಿಂಗ್ ಅನ್ನ ಕಟ್ ಮಾಡ್ಕೊಂಡಿರ್ತೀವಿ, ಹಾಗಾಗಿ ನಾವು ಲೈನಿಂಗ್ ಅಳತಿ ಮೇನ್ ಫ್ಯಾಬ್ರಿಕ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ರೌಂಡ್ ಶೇಪು. ನಾವು ಏನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದೀವಿ ಅದಕ್ಕೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ಇದನ್ನು ಕೂಡ ಅಷ್ಟೇ ನೋಡಿ, ಸೇಮ್ ಆಪೋಸಿಟ್ ಅಲ್ಲಿ ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ತರ ನಾವು ಮಾಡ್ಕೊಂಡ್ರೆ ರೈಟ್ ಟು ಲೆಫ್ಟ್ ನಮಗೆ ಕರೆಕ್ಟ್ ಆಗಿ ಬರುತ್ತೆ.
ನೋಡಿ, ಇದನ್ನು ಕೂಡ ಅಷ್ಟೇ ಸೇಮು ಒಂದೇ ಅಳತಿಲಿ ನಾವು ಸ್ಟಿಚ್ ಬಿಟ್ಕೊಳ್ಳೋಣ. ರೌಂಡ್ ಶೇಪು ನೀವು ಯಾವ ರೀತಿ ಕಟ್ ಮಾಡಿರ್ತೀರೋ ಅದೇ ರೀತಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ನ್ಯಾಚ್ ಹಾಕೋಣ ಈ ಕರ್ವಿಂಗ್ ಸೈಡ್ ಅಲ್ಲಿ. ಇಲ್ಲಿ ನಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಎಕ್ಸ್ಟ್ರಾ ಬಟ್ಟೆ ಬೇಕಾದ್ರೆ ನೀವು ಕಟ್ ಮಾಡ್ಕೊಂಬಿಡಿ. ಎಕ್ಸ್ಟ್ರಾ ಬಟ್ಟೆ ಬೇಕಾದ್ರೆ ನೀವು ಇದನ್ನ ಕಟ್ ಮಾಡಿದ್ರೆ ತುಂಬಾ ಫಿನಿಶಿಂಗ್ ಆಗಿ ನೀಟಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾವು ಹೆಮ್ಮಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ. ಹಾಗೆ ಇದಕ್ಕೆ ನಾವು ಇವಾಗ ಲೈನಿಂಗಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಈ ರೀತಿ ಲೈನಿಂಗಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನಾವು ಹೆಮ್ಮಿಂಗ್ ಪಟ್ಟಿ ಮಾಡೋ ಅವಶ್ಯಕತೆನೇ ಇಲ್ಲ. ಮತ್ತೆ ನೀವು ಹೆಮ್ಮಿಂಗ್ ಪಟ್ಟಿ ಮಾಡಿ ಅದಕ್ಕೆ ಹೆಮ್ಮಿಂಗ್ ಮಾಡ್ಬೇಕು, ಅದು ತುಂಬಾ ಲೇಟ್ ಆಗುತ್ತೆ. ಇದು ನಿಮಗೆ ಪಟ್ಟಿ ತರನು ಕಾಣುತ್ತೆ. ವಿತೌಟ್ ಹೆಮ್ಮಿಂಗ್ಗೆ ನಾವು ನೆಕ್ ಶೇಪ್ ಅನ್ನ ಮಾಡ್ಬೋದು, ರೆಡಿ ಮಾಡ್ಬೋದು. ನೋಡಿ, ಇದಕ್ಕೆ ನಾನು ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ನಾವು ಟರ್ನ್ ಮಾಡಿದಾಗ ನಮಗೆ ಫಿನಿಶಿಂಗ್ ಕಾಣುತ್ತೆ. ಶೇಪು, ರೌಂಡ್ ಶೇಪು ನಾವು ಯಾವ ರೀತಿ ತೆಗೆದಿದ್ದೀವೋ, ಕಟ್ ಮಾಡಿದೀವೋ, ಮಾರ್ಕ್ ಮಾಡಿದೀವೋ ಅದೇ ರೀತಿ ನಮಗೆ ರೌಂಡ್ ಶೇಪು ರೆಡಿ ಆಗುತ್ತೆ. ನೋಡಿ, ನಾನು ವಿತೌಟ್ ನಿಮಗೆ ಐರನ್ ಮಾಡಿದೇನೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿ ರೌಂಡ್ ಶೇಪು ಕಾಣ್ತಾ ಇದೆ. ನೋಡಿ, ಕಾಣಿಸ್ತಾ ಇದೆ, ಪಟ್ಟಿ ಕೂಡ ಕಾಣ್ತಾ ಇದೆ. ಇದಕ್ಕೆ ನಾವು ಹೆಮ್ಮಿಂಗ್ ಮಾಡಲಿದ್ದೇನೆ ಪಟ್ಟಿಯನ್ನ ಮಾಡ್ಬೋದು ಈ ರೀತಿ ಮಾಡಿದ್ರೆ. ಇವಾಗ ಇದಕ್ಕೆ ಲೈನಿಂಗಿಗೆ ನಾವು ಒಂದು ಸರೌಂಡ್ ಅಲ್ಲಿ ಒಂದು ಸ್ಟಿಚ್ ಬಿಟ್ಕೊಳ್ಳೋಣ. ಫ್ರಂಟ್ ಪಾರ್ಟ್ ಲೈನಿಂಗ್ ಅನ್ನ ಈ ರೀತಿ ನೀವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದ್ರದ್ದು ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಕಟಿಂಗ್ ವಿಡಿಯೋ ತೋರಿಸಿದ್ದೆ, ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಈ ಎಲ್ಲ ಯಾವ ಬ್ಲೌಸ್ ಕಟಿಂಗ್ ವಿಡಿಯೋ ಹಾಗೆ ಇದು ಸ್ಟಿಚಿಂಗ್ ವಿಡಿಯೋ ಕಂಪ್ಲೀಟ್ ಆಗಿ ಇನ್ನು 2 ವಿಡಿಯೋಸ್ ಬರುತ್ತೆ ಇದು. ಯಾಕಂದ್ರೆ ತುಂಬಾ ಲೆಂತ್ ಇದೆ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕಿದ್ದೀನಿ. ಯಾಕಂದ್ರೆ ವಾಚ್ ಅವರ್ಸ್ ಬರಲಿಲ್ಲ ಅಂದ್ರೆ ವಿಡಿಯೋ ಬೂಸ್ಟ್ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ, ನಮಗೆ ನೆಕ್ ಶೇಪ್ ಕೂಡ ತುಂಬಾ ಪರ್ಫೆಕ್ಟ್ ಆಗಿ ಕಾಣ್ತಾ ಇದೆ. ನೋಡಿ, ನಾವು ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ನಿಮಗೆ ಬ್ಲೌಸ್ ಕಟಿಂಗ್ ಬಗ್ಗೆ ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಒಂದು ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂಡು ತುಂಬಾ ಈಸಿಯಾಗಿ ನಾವು ಫ್ರಂಟ್ ಪಾರ್ಟ್ ಅನ್ನ ಅಟ್ಯಾಚ್ ಮಾಡಬಹುದು. ಯಾಕಂದ್ರೆ ಇದು ಬಿಗ್ನರ್ಸ್ಗೆ, ಈ ಕಲ್ತವ್ರಿಗೆಲ್ಲ ಗೊತ್ತಾಗುತ್ತೆ ನೆಕ್ ಶೇಪ್ ಅನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು. ಇದು ತುಂಬಾ ಬಿಗ್ನರ್ಸ್ಗೋಸ್ಕರ ಮಾತ್ರ ನಾನು ಆ ಬ್ಲೌಸ್ ಕಟಿಂಗ್ ವಿಡಿಯೋ ಕೂಡ ಸುಮಾರು ಒಂದು 25-28 ನಿಮಿಷ ಇದೆ, ಅದರಲ್ಲಿ ಕೂಡ ತುಂಬಾ ಎಕ್ಸ್ಪ್ಲೇನ್ ಮಾಡಿ ಹೇಳಿದೀನಿ. ಬೇಕಾದ್ರೆ ಆ ವಿಡಿಯೋದ ಲಿಂಕ್ ಅನ್ನ ಈ ವಿಡಿಯೋದ ಕೆಳಗಡೆ ಕೊಟ್ಟಿರ್ತೀನಿ, ದಯವಿಟ್ಟು ಆ ವಿಡಿಯೋನ ನೋಡಿ, ಕಟಿಂಗ್ ವಿಡಿಯೋನ. ಸೇಮ್ ಬ್ಲೌಸ್ ಕಟಿಂಗ್ ವಿಡಿಯೋ ಹಾಗೆ ಇದು ಸ್ಟಿಚಿಂಗ್ ವಿಡಿಯೋ ಕಂಟಿನ್ಯೂ, ಇದು ಕಂಪ್ಲೀಟ್ ವಿಡಿಯೋ ಬರುತ್ತೆ ಸ್ನೇಹಿತರೆ. ಇದು ನೋಡಿ, ಒಂದು ಲಾಸ್ಟಿಗೆ ನಾನು ಹಾಕ್ತೀನಿ ಎಲ್ಲ ವಿಡಿಯೋ ನಂತರ ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಒಂದೇ ವಿಡಿಯೋದಲ್ಲಿ ಬರಂಗೆ ನಾನು ಖಂಡಿತ ಹಾಕ್ತೀನಿ. ಒಂದು 60-70 ನಿಮಿಷ ಒಂದು ವಿಡಿಯೋ ಬರುತ್ತೆ, ಖಂಡಿತ ಅದನ್ನು ಕೂಡ ನಾನು ಇವೆಲ್ಲ ಮರ್ಜ್ ಮಾಡಿ ನಿಮಗೆ ಒಂದು ಶಾರ್ಟ್ ಆಗಿ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿ ಕೂಡ ಹಾಕ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ತರ ನಮಗೆ ರೌಂಡ್ ಶೇಪು.